ದಟ್ಟವಾದ ಕಾಡಿನಲ್ಲಿ ಒಬ್ಬ ಮುನಿ ಹಾಗೂ ಅವನ ಶಿಷ್ಯ ಇಬ್ಬರು ತಮ್ಮ ದಾಹ ತೀರಿಸಲಿಕ್ಕೆ ಒಂದು ನದಿ ಪ್ರವಾಹದ ಹತ್ತಿರ ನಿಲ್ಲುತ್ತಾರೆ. ಆಗ ಆ ಮುನಿ ಶಿಷ್ಯ ಇಬ್ಬರು ಅವರೊಬ್ಬ ದಂಡ ಹಾಗೂ ಕಮಂಡಲಗಳನ್ನು ದಡದಲ್ಲಿ ಬಿಟ್ಟು ನದಿ ಪ್ರವಾಹದೊಳಗೆ ಇಳಿಯುತ್ತಾರೆ. ಆದರೆ ಸ್ವಲ್ಪ ಹೊತ್ತಿಗೆ ಅದೇ ನದಿ ಪ್ರವಾಹದ ಕಡೆಗೆ ಒಂದು ಸಿಂಹ ನೀರು ಕುಡಿಯೋದಕ್ಕೆ ಬರುತ್ತೆ. ಇದು ಗಮನಿಸಿದ ಒಂದು ಹಸು ಮುನಿ ಮತ್ತು ಶಿಷ್ಯರನ್ನು ಸಿಂಹದ ಬಾಯಿಗೆ ಬೀಳದ ಹಾಗೆ ಕಾಪಾಡೋದಕ್ಕೆ ದಡದಲ್ಲಿರುವ ಅವರ ಯೋಗದಂಡ ಕಮಂಡಲಗಳನ್ನು ತೆಗೆದುಕೊಂಡು ಓಡುತ್ತದೆ. ಅದರಿಂದ ಆ ಮುನಿ ಮತ್ತು ಶಿಷ್ಯರು ಹೀಗೆ ಅರಚುತ್ತಾ ಹಸುವಿನ ಹಿಂದೆ ಓಡುತ್ತಾರೆ. ನಿಲ್ಲು ನಿಲ್ಲು ನಿಲ್ಲು, ನಮ್ಮ ಯೋಗದಂಡ ಕಮಂಡಲಗಳನ್ನ ನಮಗೆ ಕೊಟ್ಟು ಹೋಗು. ಹೀಗೆ ನೋಡು ಹಸು, ಯೋಗದಂಡ ಕಮಂಡಲ ಇಲ್ದೇ ಇದ್ರೆ ನಮ್ಮ ಗುರುಗಳು ತಪಸ್ಸು ಮಾಡೋಕ್ಕಾಗಲ್ಲ ಎಂದು ಅರಚುತ್ತಾ ಆ ಹಸುವನ್ನು ಹಿಂಬಾಲಿಸುತ್ತಾ ಇರುವಾಗ ಆ ಹಸು ಅವರನ್ನ ನದಿಯಿಂದ ದೂರ ಕರೆದುಕೊಂಡು ಬರುತ್ತದೆ. ಕ್ಷಮಿಸಿಬಿಡಿ, ನಾನು ಏನು ಬೇಕು ಅಂತ ನಿಮ್ಮ ವಸ್ತುಗಳನ್ನು ತಗೊಂಬಂದಿಲ್ಲ. ಇದು ಸಿಂಹ ನೀರು ಕುಡಿಯೋದಕ್ಕೆ ಬರುವ ಸಮಯ. ಬೇಕು ಅಂದ್ರೆ ನೀವೇ ನೋಡಿ, ಅಲ್ಲಿ ನದಿ ಪ್ರವಾಹದ ಹತ್ತಿರಕ್ಕೆ ಈ ಹೊತ್ತಿಗೆ ಸಿಂಹ ಬಂದಿರುತ್ತೆ ಎಂದು ಅಂದಿತು ಹಸು.
ಭಲೇ ಹಸು ಭಲೇ, ನಿನ್ನಂತಹ ಒಳ್ಳೆ ಪ್ರಾಣಿಯನ್ನು ನಾನು ಇದುವರೆಗೂ ನೋಡಲಿಲ್ಲ. ನೀನು ಮಾಡಿದ ಸಹಾಯಕ್ಕೆ ನಿನಗೆ ನಾನು ಮೂರು ವರಗಳನ್ನ ಕೊಡ್ತೀನಿ. ಆದರೆ ಎಂತಹ ವರಗಳು ಬೇಕು ಈಗಲೇ ಕೋರಿಕೋ
ಎಂದು ಮುನಿ ಅನ್ನುವ ಹೊತ್ತಿಗೆ ಹಸುಗೆ ಎಂತಹ ಕೋರಿಕೆಗಳು ಕೋರಬೇಕೋ ಅರ್ಥವಾಗೋದಿಲ್ಲ. ಅದರಿಂದ ದೊಡ್ಡದಾಗಿ ಏನೂ ಆಲೋಚಿಸಿಕೊಳ್ಳದೆ ಹಸು ಹೀಗನ್ನತ್ತೆ, ಮುನಿವರ್ಯ, ನನ್ನ ಮೊದಲ ಕೋರಿಕೆ ಏನು ಅಂದ್ರೆ, ನನಗೆ ಯಾವಾಗ ಬಾಯಾರಿಕೆ ಆದ್ರೂ ನೀರೇ ನನ್ನ ಹತ್ರ ಬರ್ಬೇಕು ಹೊರತು ನೀರಿನ ಬಗ್ಗೆ ನಾನು ಅನ್ವೇಷಿಸುವ ಪರಿಸ್ಥಿತಿ ನನಗೆ ಬರಬಾರದು.
ಸರಿ ಹಸು, ತಥಾಸ್ತು.
ಮುನಿವರ್ಯ, ನನ್ನ ಎರಡನೇ ಕೋರಿಕೆ, ನಾನು ಯಾವಾಗ ಎಲ್ಲಿಯೋ ಹಸಿರು ಹುಲ್ಲು ಮೇಯ್ತಾ ಇದ್ರೂ ಸಾಕು, ನಾನು ಯಾವ ಪ್ರಾಣಿಗೂ ಕಾಣಿಸದ ಹಾಗೆ ಮಾಯಾಶಕ್ತಿ ಪ್ರಸಾದಿಸಿ.
ಸರಿ ಹಸು, ತಥಾಸ್ತು.
ಮುನಿವರ್ಯ, ನನ್ನ ಮೂರನೇ ಕೋರಿಕೆ, ನಾನು ವಾಸಿಸುವ ಗುಹೆಯಲ್ಲಿ ಯಾವ ಹಾನಿಕರವಾದ ಪ್ರಾಣಿಯೂ ಬಾರದ ಹಾಗೆ ಮಾಡಿ.
ಹಾಗೆ ಹಸು, ತಥಾಸ್ತು.
ಹೀಗೆ ಅತಿ ಆಸೆ ಹಸು ಕೋರಿದ ಮೂರು ವರಗಳನ್ನು ಮುನಿವರ್ಯ ಪ್ರಸಾದಿಸಿ ತನ್ನ ಶಿಷ್ಯನನ್ನು ಕರೆದುಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಡುತ್ತಾನೆ. ಇನ್ನು ವರಗಳನ್ನು ಹೊಂದಿದ ಆನಂದದಲ್ಲಿರುವ ಹಸು ಆ ವರಗಳು ಹೇಗೆ ಕೆಲಸ ಮಾಡುತ್ತಾವೋ ಪರೀಕ್ಷಿಸೋಣ ಎಂದು ಸಿಂಹಗಳ ಗುಹೆಗಳ ಹತ್ತಿರ ಇರುವ ಹಚ್ಚನೆಯ ಹಸುರಿನ ಹತ್ತಿರಕ್ಕೆ ಧೈರ್ಯವಾಗಿ ಹೋಗಿ ಅವುಗಳ ಮುಂದೆಯೇ ಹುಲ್ಲನ್ನು ಮೇಯಲಿಕ್ಕೆ ಪ್ರಾರಂಭಿಸುತ್ತದೆ. ಆಗ ಮುನಿ ಕೊಟ್ಟ ವರದಿಂದ ಅವುಗಳಿಗೆ ಕಾಣಿಸೋದಿಲ್ಲ. ಆದರೆ ಹಸುವಿನ ಮಾತುಗಳು, ಹುಲ್ಲು ತಿನ್ನುತ್ತಿರುವ ಶಬ್ದಗಳು ಸಿಂಹಗಳಿಗೆ ಚೆನ್ನಾಗಿ ಕೇಳಿಸುತ್ತಾ ಇರುತ್ತೆ, ಕಾಣಿಸುತ್ತೆ. ಈ ವಿಚಿತ್ರವನ್ನು ನೋಡಿದ ಸಿಂಹಕ್ಕೆ ಒಂದೇ ಸಲಕ್ಕೆ ಭಯ ಬಿದ್ದು ಅದರ ಗುಹೆಯೊಳಗೆ ಹೋಗಿ ಬಚ್ಚಿಕೊಳ್ಳುತ್ತೆ.
ಇನ್ನು ಈ ಮಾಯಾಶಕ್ತಿಯನ್ನು ನೋಡಿ ಹಸು ಅಂತೂ ತುಂಬಾ ಸಂತೋಷ ಪಡುತ್ತೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಕಾಡಿನಲ್ಲಿ ಅವರ ಪ್ರಯಾಣವನ್ನು ಮುಂದೆ ಸಾಗಿಸುತ್ತಿರುವ ಮುನಿವರ್ಯ ಶಿಷ್ಯರಲ್ಲಿ ಶಿಷ್ಯನಿಗೆ ಗುರುಗಳು ಹಸುವಿಗೆ ಪ್ರಸಾದಿಸಿದ ವರಗಳ ಬಗ್ಗೆ ಕೆಲವು ಸಂದೇಹಗಳು ಇದ್ದಿದ್ದರಿಂದ ಮುನಿವರ್ಯನನ್ನು ಹೀಗೆ ಪ್ರಶ್ನಿಸುತ್ತಾನೆ. ಗುರುಗಳೇ, ಆ ಹಸು ನಮ್ಮ ಪ್ರಾಣಗಳನ್ನು ರಕ್ಷಿಸಿದೆ ಅಂತ ಅದರ ಪ್ರಾಣಗಳನ್ನು ಸಹಿತ ಜಯಿಸುವ ವರವನ್ನು ಪ್ರಸಾದಿಸಿದ್ದೀರಾ? ಹೀಗಾದರೆ ಹಾವು ಯಾವತ್ತಿಗೂ ಮರಣವನ್ನು ಹೊಂದುವುದಿಲ್ಲವಲ್ಲ, ಇದು ಸೃಷ್ಟಿಗೆ ವಿರುದ್ಧವಲ್ಲವಾ? ಪ್ರಾಣವಿರುವ ಶರೀರದಿಂದ ಈ ಭೂಮಿ ಮೇಲೆ ಬಂದ ಪ್ರತಿ ಜೀವಿ ಸ್ವಲ್ಪ ವರ್ಷದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮರಣ ಹೊಂದಿ, ಹೀಗೆ ನೋಡು ಶಿಷ್ಯ, ನಾನು ಹಸುವಿಗೆ ಪ್ರಸಾದಿಸಿದ ವರದಿಂದ ಮರಣವನ್ನು ಜಯಿಸುವುದಲ್ಲವಲ್ಲ, ಕನಿಷ್ಠ ಇದುವರೆಗಿನ ಹಾಗೆ ತನ್ನ ಜೀವನವನ್ನು ಕೂಡ ತಾನು ಸರಿಯಾಗಿ ಜೀವಿಸದು ಕೂಡ. ಒಂದು ವೇಳೆ ನಿನಗೆ ನಾನು ಹೇಳಿದ್ದು ಅರ್ಥವಾಗದೇ ಇದ್ದರೆ ಒಂದು ದಿನ ನೀನೇ ಸ್ವಯಂ ಹೋಗಿ ಹಸುವಿನ ಜೀವನ ವಿಧಾನ ಹೇಗಿದೆಯೋ ಎಂದು ಒಂದು ಸಲ ನೋಡಿ ಬಂದು ನನಗೆ ಹೇಳು ಎಂದು ಮುನಿ ಅನ್ನುವ ಹೊತ್ತಿಗೆ ಶಿಷ್ಯ ಹಸು ನಿವಾಸಿಸುವ ಪ್ರಾಂತಕ್ಕೆ ಹೋಗಿ ದೂರದಲ್ಲಿ ಒಂದು ಮರದ ಹಿಂದೆ ನಿಂತುಕೊಂಡು ಹಸುವನ್ನ ಗಮನಿಸುತ್ತಾ ಇರುತ್ತಾನೆ. ಆಗ ಹಸು ಧೈರ್ಯದಿಂದ ಕಾಡಿನ ಮಧ್ಯದಲ್ಲಿ ನಿಂತುಕೊಂಡು ಹುಲ್ಲನ್ನು ಮೇಯುತ್ತಾ ಇರುತ್ತದೆ. ಸ್ವಲ್ಪ ಹೊತ್ತಿಗೆ ಹಸುವಿಗೆ ಬಿಕ್ಕಳಿಕೆ ಬರಲಿಕ್ಕೆ ಶುರುವಾಗುತ್ತದೆ. ಅದರಿಂದ ಹಸು ನೀರಿನ ಬಗ್ಗೆ ಯೋಚಿಸಲು ಶುರುವಾಗುತ್ತೆ. ಆಗ ಮುನಿವರ್ಯ ಪ್ರಸಾದಿಸಿದ ವರದ ಕಾರಣದಿಂದ ಒಂದೇ ಸಲಕ್ಕೆ ನದಿಯಲ್ಲಿ ಹರಿಯುವ ನೀರು ಪ್ರವಾಹದ ಹಾಗೆ ಹರಿದುಕೊಂಡು ಹಸುವಿನ ಹತ್ರ ಬರುತ್ತೆ. ಆಗ ಹಸು ನಿಂತುಕೊಂಡ ಜಾಗಕ್ಕೆ ನೀರು ಕುಡಿದು ಬಿಕ್ಕಳಿಕೆ ತಗ್ಗಿಸಿಕೊಳ್ಳುತ್ತದೆ. ನಂತರ ಪ್ರವಾಹದ ಹಾಗೆ ಬಂದ ನೀರು ಮತ್ತೆ ಹಿಂದಿರುಗಿ ಹೋಗುತ್ತದೆ. ಆದರೆ ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಬಂದ ಒಂದು ಮೊಸಳೆ ಮಾತ್ರ ಅಲ್ಲೇ ಇದ್ದು ಹಸುವನ್ನ ಹಿಂಬಾಲಿಸುತ್ತದೆ. ಅದರಿಂದ ಹಸು ಗುಹೆಯೊಳಗೆ ಹೋಗಿ ಬಚ್ಚಿಕೊಳ್ಳುತ್ತದೆ. ಹಾಗೆ ಗುಹೆಯೊಳಗೆ ಹೋದ ಹಸುವಿನ ಮೇಲೆ ಇಲಿಗಳ ಹಿಂಡು ದಾಳಿ ಮಾಡುತ್ತದೆ. ಆ ಇಲಿಗಳೆಲ್ಲ ಹಸುವನ್ನ ಕಚ್ಚುತ್ತಾ ದಾಳಿ ಮಾಡುತ್ತವೆ. ಅದರಿಂದ ಹಸು ತನ್ನ ನಿವಾಸವನ್ನು ಸಹಿತ ಖಾಲಿ ಮಾಡಿ ಹೊರಗಡೆಯೇ ಜೀವಿಸುತ್ತಾ ಮೇಯುತ್ತಾ ಇರುತ್ತದೆ. ಅದನ್ನು ಗಮನಿಸದ ಒಂದು ದೊಡ್ಡ ಕರಡಿ ತನ್ನ ಮನೆಯನ್ನು ಕಲ್ಲಿನಿಂದ ನಿರ್ಮಿಸುವ ಕ್ರಮದಲ್ಲಿ ಹಸುವಿನ ಮೇಲೆ ಒಂದು ದೊಡ್ಡ ಬಂಡೆಕಲ್ಲನ್ನು ಹಾಕಿ ಅದನ್ನ ಸಾಯಿಸುತ್ತದೆ. ಇದನ್ನೆಲ್ಲ ಕಣ್ಣಾರೆ ನೋಡಿದ ಶಿಷ್ಯನು ಕರುಣೆಯಿಂದ ಆ ಸತ್ತು ಹೋದ ಹಸುವನ್ನ ಭೂಮಿಯೊಳಗೆ ಹೂತಿಟ್ಟು ತಿರುಗಿ ತನ್ನ ಗುರುವಿನ ಹತ್ತಿರ ಬರುತ್ತಾನೆ. ಆಗ ಆ ಮುನಿ, ಏನು ಶಿಷ್ಯ, ಹಸುವಿನ ಅಂತ್ಯಕ್ರಿಯೆ ನಿರ್ವಹಿಸಿ ಬರ್ತಾ ಇದ್ದೀಯಾ? ಹೌದು ಗುರುಗಳೇ, ನಿಮಗೆ ಹೇಗೆ ಗೊತ್ತು? ನನಗೆ ಮೊದಲೇ ಗೊತ್ತು ಶಿಷ್ಯ, ಹಸು ಯಾವಾಗ ತನ್ನ ದಾಹ ತೀರಿಸಲಿಕ್ಕೆ ನೀರು ತನ್ನ ಹತ್ತಿರ ಬರಬೇಕು ಎಂದು ವರ ಕೇಳಿದಾಗಲೇ ಆಗಲೇ ಹಸುವಿನ ಹತ್ತಿರಕ್ಕೆ ನೀರಿನ ಜೊತೆ ಮೊಸಳೆ ಕೂಡ ಬಂದು ಸೇರುತ್ತವೆ ಅಂತ ನನಗೆ ಮೊದಲೇ ಗೊತ್ತಾನು ಮೇಯುತ್ತಿರುವಾಗ ಯಾವ ಪ್ರಾಣಿಗೂ ಕಾಣಿಸದ ಹಾಗೆ ಮಾಯಾಶಕ್ತಿ ತನ್ನ ಹತ್ತಿರ ಇರಬೇಕು ಅಂತ ಯಾವಾಗ ಕೋರಿಕೊಂಡಿತೋ ಹಾಗೆ ಒಂದು ಮಾಯದ ದೊಡ್ಡ ಪ್ರಮಾದವೊಂದು ಬಂದು ಮರಣಿಸುತ್ತದೆ ಅಂತ ಊಹಿಸಿದೆನು ಎಂದು ಮುನಿವರ್ಯ ಶಿಷ್ಯನಿಗೆ ವಿವರಿಸಿ ಹೇಳಿದಾಗ ಅವನಿಗೆ ಒಂದು ನೀತಿ ಹೊಳೆಯುತ್ತದೆ. ಅದು ಏನೆಂದರೆ, ನಮ್ಮ ಹತ್ತಿರ ಎಷ್ಟು ಅತೀತವಾದ ಶಕ್ತಿ ಇದ್ದರೂ ಮರಣ ಅನ್ನುವುದು ಅನಿವಾರ್ಯ ಅಂತ.
ಆನೆ, ಹುಲಿ, ನರಿ, ಜಿಂಕೆ, ಕೋತಿ, ಮೊಲ ಹೀಗೆ ಎಲ್ಲ ಪ್ರಾಣಿಗಳು ಸಿಂಹರಾಜನ ಪಾಲನೆಯಲ್ಲಿ ಇತ್ತು. ಸಿಂಹರಾಜ ಅವನ ಅಡವಿಯಲ್ಲಿರುವ ಪ್ರಾಣಿಗಳ ಸಂರಕ್ಷಣೆಗೋಸ್ಕರ ಆನೆಯನ್ನು ಮಂತ್ರಿಯಾಗಿ ನಿಯಮಿಸಿದ. ಬಲವಂತನಾದ ಹುಲಿಯನ್ನ ಸೇನಾಧಿಕಾರಿಯಾಗಿ ನಿಯಮಿಸಿದ. ಹಾಗೆ ಹುಲಿಗೆ ಸೇನಾಧಿಕಾರಿ ಸ್ಥಾನ ಸಿಕ್ಕಿದ್ರಿಂದ ಆನೆಗೆ ಅವನೊಂದು ಪಾರ್ಟಿ ಏರ್ಪಾಡು ಮಾಡ್ದ. ಆವಾಗ ಆನೆ ಹುಲಿಯ ಗುಹೆಗೆ ಹೋಗಿ ಈ ರೀತಿ ಹೇಳಿತು, ಸೇನಾಧಿಕಾರಿಯಾದ ಹುಲಿಗೆ ನಮಸ್ಕಾರ, ನನ್ನನ್ನ ಮನೆಗೆ ಕರೆದಿದ್ದಕ್ಕೆ ತುಂಬಾನು ಧನ್ಯವಾದ. ಬನ್ನಿ ಬನ್ನಿ ಆನೆ, ನಾನ್ ಕರೆದಿದ್ದಕ್ಕೋಸ್ಕರ ನೀವು ಬಂದಿದ್ದಕ್ಕೆ ನಿಮಗೆ ನಾನು ಋಣದಿಂದ ಇರ್ತೀನಿ. ನಮ್ಮ ಸಿಂಹರಾಜ ನಿಮ್ಮನ್ನ ತುಂಬಾನೇ ನಂಬಿದ್ದಾರೆ, ಆದ್ರಿಂದಾನೇ ಇಷ್ಟು ದೊಡ್ಡ ಸ್ಥಾನವನ್ನ ನಿಮಗೆ ಕೊಟ್ಟಿದ್ದಾರೆ. ಅಡವಿಲಿರುವ ಪ್ರಾಣಿಗಳನ್ನ ನೀವು ಸಂರಕ್ಷಿಸಿ ಅಡವಿ ಪ್ರಾಣಿಗಳ ಪ್ರಾಣವನ್ನ ನೀವು ಕಾಪಾಡಿದ್ರೆ ಅದು ತುಂಬಾ ಒಳ್ಳೆ ವಿಷಯವಾಗಿರುತ್ತೆ. ನಾನ್ ಕೂಡ ಇದನ್ನೇ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನೀವೇ ಆ ಸಲಹೆಯನ್ನ ಕೊಟ್ಟಿದ್ದೀರಾ. ಮಂತ್ರಿಯ ಜೊತೆ ಈ ರೀತಿ ಮಾತಾಡ್ತಾನೆ ಇರ್ತೀರಾ, ಇಲ್ಲ ಅವ್ರಿಗೆ ಊಟ ಹಾಕೋದೇನಾದ್ರೂ ಯೋಚನೆ ಇದೆಯಾ? ಹೌದು, ಇವನಿಲ್ಲಿ ಏನ್ ಮಾಡ್ತಾ ಇದ್ದಾನೆ? ಈ ಅಡವಿಯಲ್ಲಿ ನನಗೆ ಎಷ್ಟೋ ವರ್ಷಗಳಿಂದ ಸಹಾಯ ಮಾಡ್ತಾ ಇರೋದು ಈ ನರಿನೇ. ಹೌದಾ? ಆದ್ರೆ ಇವನು ಅದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ಬೋದು. ಬನ್ನಿ ಕೂತ್ಕೊಳ್ಳಿ ಆನೆ, ನಿಮಗೋಸ್ಕರ ಸಿಹಿಯಾಗಿರುವ ಹಣ್ಣುಗಳು, ಗೆಡ್ಡೆಗಳು ಹಾಗೇನೆ ಎಲೆಗಳನ್ನ ತಗೊಂಡ್ ಬಂದಿದ್ದೀನಿ. ಹಾಗಂತ ಹುಲಿ ಮಾತನ್ನ ಬದಲಾಯಿಸಿ ಆನೆಗೆ ಗುಹೆಯೊಳಗಡೆ ಹಬ್ಬದೂಟ ಹಾಕಿ ಇಬ್ರು ಹೊರಗಡೆ ಬಂದ್ರು. ಆನೆ ಸಂತೋಷವಾಗಿ ಊಟ ಮಾಡಿ ತನ್ನ ಗುಹೆಗೆ ಹೋಗಿ ನಿದ್ರೆ ಮಾಡ್ತಿತ್ತು. ಹಾಗೆ ದಿನಗಳು ಹೋಗ್ತಾ ಇದ್ದಾಗ ಎಲ್ಲ ಸಾಧು ಪ್ರಾಣಿಗಳ ಗುಂಪಲ್ಲಿ ಸುಮಾರು ಪ್ರಾಣಿಗಳು ಕಾಣೆಯಾಗ್ತಾ ಇತ್ತು. ಆದ್ರಿಂದ ಸಾಧು ಪ್ರಾಣಿಗಳು ಎಲ್ರೂ ಅವರ ಕಷ್ಟಗಳನ್ನ ಸಿಂಹರಾಜನ ಹತ್ತಿರ ಹೇಳಿದ್ರು. ಆದ್ರಿಂದ ಸಿಂಹರಾಜ ಆನೆ ಹತ್ರ ಈ ರೀತಿ ಕೇಳಿದ್ರು, ಏನ್ ನಡೀತಾ ಇದೆ ಈ ಅಡವಿಯಲ್ಲಿ? ಒಂದ್ ವೇಳೆ ಬೇಟೆಗಾರರು ಪ್ರಾಣಿಗಳನ್ನ ಕೊಲ್ಲೋ ಥರ ಇದ್ರೆ ಆ ಪ್ರಾಣಿಗಳ ಎಲುಬಾದ್ರೂ ನಮಗೆ ಸಿಗುತ್ತೆ ಅಲ್ವಾ?
ಹೌದು ಸಿಂಹರಾಜ, ನೀವು ಅನುಮಾನ ಪಡೋ ಥರನೇ ನಮ್ಮ ಅಡವಿಯಲ್ಲಿ ನಡೀತಾ ಇರೋದು ಬೇಟೆಯಲ್ಲ, ಅಪಹರಣ. ಯಾರೋ ನಮ್ಮ ಅಡವಿಯಲ್ಲಿರುವ ಸಾಧು ಪ್ರಾಣಿಗಳಿಗೆ ಮೋಸ ಮಾಡಿ ಪಕ್ಕದ ಅಡವಿಯ ಕ್ರೂರ ಮೃಗಗಳಿಗೆ ಅವರನ್ನ ಆಹಾರವಾಗಿ ಮಾಡ್ತಾ ಇದ್ದಾರೆ. ಆದ್ರಿಂದಾನೇ ಈ ಕೆಲವು ದಿನಗಳಲ್ಲಿ ನೂರಾರು ಸಂಖ್ಯೆಗಳಲ್ಲಿ ಸಾಧು ಪ್ರಾಣಿಗಳು ಕಾಣೆಯಾಗ್ತಾ ಇದೆ. ಹಾಗಾದ್ರೆ ಇದೆಲ್ಲದಕ್ಕೂ ಕಾರಣವಾಗಿರೋದು ಯಾರು ಅಂತ ನಿಮಗೆ ಗೊತ್ತಾ ಮಂತ್ರಿ? ಅವರು ಯಾರು ಅನ್ನೋದನ್ನ ನಾವು ಕಂಡುಹಿಡಿದು ಸಾಧು ಪ್ರಾಣಿಗಳ ಪ್ರಾಣವನ್ನ ಕಾಪಾಡಬೇಕು. ತಕ್ಷಣ ಸೇನಾಧಿಕಾರಿ ಹುಲಿಯ ಸಹಾಯದೊಂದಿಗೆ ಈ ಅಪರಾಧಕ್ಕೆ ಯಾರು ಕಾರಣ ಅಂತ ಕಂಡುಹಿಡೀರಿ. ಹಾಗಂತ ಸಿಂಹರಾಜ ಮಂತ್ರಿಗೆ ಆದೇಶ ಕೊಟ್ರು. ಆದ್ರಿಂದ ಆನೆ ಸೇನಾಧಿಕಾರಿಯಾದ ಹುಲಿ ಹತ್ರ ಹೇಳ್ದಾಗ ಅವರಿಬ್ರು ಒಂದೊಂದ್ ಕಡೆ ಹುಡ್ಕಕ್ ಶುರು ಮಾಡಿದ್ರು. ಸ್ವಲ್ಪ ದೂರ ಹೋದ್ಮೇಲೆ ಅಪರಾಧಿಯನ್ನ ಜೀವಂತವಾಗಿ ಹಿಡಿಬೇಕು ಅಂತ ಸಿಂಹರಾಜ ಹೇಳಿದ ವಿಷಯನ ಹುಲಿ ಹತ್ರ ಹೇಳಕ್ಕೆ ಮರ್ತೋದೆ ಅನ್ನೋದು ನೆನಪಾಯಿತು. ಆದ್ರಿಂದ ಆನೆ ಪುನಃ ಹುಲಿಯ ಹತ್ರ ಹೋಯ್ತು. ಅಲ್ಲಿ ಹುಲಿ ಹಾಗೂ ನರಿ ಈ ರೀತಿ ಮಾತಾಡ್ಕೊಳ್ತಾ ಇದ್ರು. ನಮ್ಮ ಅಡವಿಯಲ್ಲಿ ಸಾಧು ಪ್ರಾಣಿಗಳು ಕಾಣೆಯಾಗ್ತಾ ಇರುವ ವಿಷಯ ಆನೆಗೆ ಹೇಗೋ ಗೊತ್ತಾಗಿದೆ. ಹಾಗಾದ್ರೆ ಆ ಕೆಲ್ಸ ಮಾಡೋದು ನಾವಿಬ್ರೇ ಅನ್ನುವ ವಿಷಯ ಕೂಡ ಆ ಆನೆಗೆ ಗೊತ್ತಿರ್ಬೇಕಲ್ವಾ? ಆ ವಿಷಯ ಗೊತ್ತಾದ್ರೆ ಮಾತ್ರ ಏನ್ ಮಾಡುತ್ತೆ? ನಮ್ ಹಿಂದ್ಗಡೆ ನಮ್ಮ ದೊಡ್ಡ ಬಾಸ್ ಇದ್ದಾರಲ್ವಾ, ಎಲ್ಲಾನು ಅವ್ರು ನೋಡ್ಕೊಳ್ತಾರೆ. ಹೀಗೆ ಹುಲಿನೂ ನರಿನೂ ಅವ್ರು ಮಾಡ್ತಾ ಇರುವ ಮೋಸದ ಬಗ್ಗೆ, ಅವ್ರ ಹಿಂದೆ ಒಬ್ಬ ಬಾಸ್ ಇದ್ದಾನೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಇದನ್ನೆಲ್ಲ ತಿಳ್ಕೊಂಡ ಆನೆ ಈ ಅನ್ಯಾಯದ ಹಿಂದೆ ಇರುವ ಸೂತ್ರಧಾರಿ ಅಂದ್ರೆ ಆ ದೊಡ್ಡ ಬಾಸ್ ಯಾರು ಅಂತ ಕಂಡುಹಿಡಿಬೇಕು ಅಂತ ಅಂದ್ಕೊಂಡ. ಹೀಗಿರುವಾಗ ಕೆಲವು ದಿನಗಳ ನಂತರ ಸಿಂಹರಾಜನ ಗುಹೆಯ ಮುಂದ್ಗಡೆ ನರಿ, ಹುಲಿ, ಆನೆ ಎಲ್ರೂ ಬಂದಾಗ ಪಕ್ಕದ ಅಡವಿಯ ರಾಜನಾದ ಬಿಳಿಸಿಂಹ ಅಲ್ಲಿಗ್ ಬಂತು. ನನಗೆ ತುಂಬಾ ವಯಸ್ಸಾಗ್ತಾ ಇರೋದ್ರಿಂದ ನನ್ನ ಅಡವಿಯ ರಾಜ್ಯಪಾಲನೆಯನ್ನ ನನ್ನಿಂದ ಮಾಡಕ್ಕಾಗ್ತಾನೇ ಇಲ್ಲ. ಆದ್ರಿಂದ ನಿಮ್ಮ ಅಡವಿಯಲ್ಲಿ ಯಾವಾಗ್ಲೂ ಸತ್ಯವನ್ನೇ ಮಾತಾಡುವ ಆ ಪ್ರಾಣಿಗೆ ನನ್ನ ಅಡವಿಯನ್ನ ದಾನ ಮಾಡ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ರಿಂದ ಯಾವ ಪ್ರಾಣಿ ನನ್ ಮುಂದ್ಗಡೆ ಬಂದು ಅವರು ಮಾಡ್ತಾ ಇರುವ ಅಪರಾಧನ ನನ್ನ ಹತ್ರ ಒಪ್ಕೊಳ್ತಾರೋ ಅವರನ್ನೇ ನನ್ನ ಅಡವಿಗೆ ರಾಜನಾಗಿ ಮಾಡ್ತೀನಿ ಹಾಗಂತ ಹೇಳಿತು. ತಕ್ಷಣ ನರಿ ಹಾಗೂ ಹುಲಿ ರಾಜನಾಗ್ಬೇಕು ಅನ್ನುವ ಆಸೆಯಲ್ಲಿ ಆ ಸಿಂಹದ ಹತ್ರ ಬಂದು ಈ ರೀತಿ ಹೇಳಿದ್ರು. ನಾನು ಸುಮಾರು ದಿನಗಳಿಂದ ಸಾಧು ಪ್ರಾಣಿಗಳ ಜೊತೆ ಸ್ನೇಹದಿಂದ ಇರುವ ಹಾಗೆ ನಾಟಕ ಮಾಡಿ ಅವರನ್ನ ಸಾಯಿಸ್ತಿದ್ದೀನಿ. ನಾನ್ ಮಾಡಿದ ಅಪರಾಧನ ನಿಮ್ಮ ಹತ್ರ ಒಪ್ಕೊಂಡಿದ್ದೀನಿ. ಆದ್ರಿಂದ ಆ ರಾಜ ಪದವಿನ ನನಗೆ ಕೊಡ್ಬೇಕು. ನಾನ್ ಕೂಡ ಅದೇ ರೀತಿನೇ ಸಾಧು ಪ್ರಾಣಿಗಳ ಹತ್ರ ಮಾತಾಡಿ ಮೋಸ ಮಾಡಿ ಆ ಪ್ರಾಣಿಗಳನ್ನ ಪಕ್ಕದ ಅಡವಿಲಿರುವ ಕ್ರೂರ ಮೃಗಗಳಿಗೆ ಆಹಾರವಾಗಿ ಕಳಿಸ್ತಿದ್ದೀನಿ. ನಾನ್ ಕೂಡ ನಾನ್ ಮಾಡಿದ ಅಪರಾಧನ ನಿಮ್ಮ ಹತ್ರ ಒಪ್ಕೊಂಡಿದ್ದೀನಿ. ಆ ರಾಜ ಪದವಿನ ನನಗ್ ಕೊಡ್ಬೋದಲ್ವಾ?
ಹಾಗಂತ ಹುಲಿ ನರಿ ಇಬ್ರು ಅವ್ರು ಮಾಡಿದ ಅಪರಾಧಗಳನ್ನ ಒಬ್ಬೊಬ್ರಾಗಿ ಒಪ್ಕೊಳ್ತಿದ್ರು. ಆವಾಗ ಸಿಂಹರಾಜ ಅವರನ್ನ ದೂರ ತಳ್ಳಿ ಬಿಳಿ ಸಿಂಹದ ಹತ್ರ ಈ ರೀತಿ ಹೇಳಿತು. ಸಿಂಹರಾಜ, ಇವರಿಗೆ ಈ ರೀತಿ ಮಾಡಿ ಅಂತ ಸಲಹೆ ಕೊಟ್ಟಿದ್ದೆ ನಾನು. ಇವ್ರ ಹಿಂದೆ ಇರುವ ದೊಡ್ಡ ಬಾಸ್ ನಾನೇ. ಆದ್ರಿಂದ ನಿಮ್ಮ ಅಡವಿಯನ್ನು ಕೂಡ ನನಗೆ ಒಪ್ಪಿಸಿ. ಎರಡು ಅಡವಿಗಳಿಗೆ ರಾಜನಾಗಿ ನಾನೇ ನೋಡ್ಕೊಳ್ತೀನಿ ಹಾಗಂತ ಹೇಳಿತು. ಆವಾಗ ಆನೆಗೆ ನಿಜವಾದ ಅಪರಾಧಿ ಯಾರು ಅನ್ನೋದು ಗೊತ್ತಾಯ್ತು. ಆವಾಗ ಆನೆ, ನನ್ನ ಅನುಮಾನ ಇವಾಗ ರುಜುವಾಗಿದೆ. ನಾನು ಕೇಳಿದಕ್ಕೋಸ್ಕರ ನಮ್ಮ ಅಡವಿಗೆ ಬಂದು ನಾಟಕ ಮಾಡಿದ್ದಕ್ಕೆ ಸಿಂಹರಾಜ ನಿಮಗೆ ಧನ್ಯವಾದಗಳು. ಆವಾಗ ಆ ಮೂರು ಪ್ರಾಣಿಗಳು ಅಲ್ಲಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಬಿಳಿ ಸಿಂಹ ಆ ಮೂರು ಪ್ರಾಣಿಗಳನ್ನ ಹೊಡೆದಾಕಿ ಇಷ್ಟು ಅನ್ಯಾಯಗಳನ್ನ ಅಕ್ರಮಗಳನ್ನ ಮಾಡಿರುವ ಆ ಮೂರು ಪ್ರಾಣಿಗಳನ್ನ ಕೊಂದು ಆ ಅಡವಿಗೆ ಮಂತ್ರಿಯಾಗಿದ್ದ ಆನೆಯನ್ನ ರಾಜನಾಗಿ ಬದಲಾಯಿಸಿ ತನ್ನ ಅಡವಿಗೆ ಹೋಗ್ಬಿಡ್ತು. ಹಾಗೆ ಆ ದಿನದಿಂದ ಸಾಧು ಪ್ರಾಣಿಗಳು ಎಲ್ರೂ ಆನೆಯ ಪರಿಪಾಲನೆಯಲ್ಲಿ ಸಂತೋಷವಾಗಿದ್ರು. ದಟ್ಟವಾದ ಅಡವಿಯಲ್ಲಿ ಒಂದು ನರಿ ವಾಸ ಮಾಡ್ತಾ ಇತ್ತು. ಆ ನರಿ ತುಂಬಾ ದೊಡ್ಡ ಸೋಮಾರಿ ನರಿ. ಆದ್ರಿಂದ ಯಾವಾಗ್ಲೂ ಬೇಟೆಗೆ ಹೋಗಿ ಆಹಾರ ಸಂಪಾದನೆ ಮಾಡ್ತಿರ್ಲಿಲ್ಲ. ಇನ್ನೊಬ್ರನ್ನೇ ನಂಬಿ ಬಾಳ್ತಾ ಇತ್ತು. ಯಾವ್ದಾದ್ರು ಕ್ರೂರ ಮೃಗ ಪ್ರಾಣಿನ ಬೇಟೆಯಾಡಿ ಆಹಾರಕ್ಕೋಸ್ಕರ ಇಟ್ಕೊಂಡಿದ್ರೆ ಅದನ್ನ ಕದ್ಕೊಂಡ್ ಬಂದು ತಿಂತಾ ಇತ್ತು. ಆದ್ರಿಂದ ಅಡವಿಯಲ್ಲಿರುವ ಪ್ರಾಣಿಗಳು ಎಲ್ರೂ ಸಿಂಹರಾಜನ ಹತ್ತಿರ ನರಿಯ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಆವಾಗ ಅವರೆಲ್ಲರನ್ನು ನೋಡಿ ಸಿಂಹರಾಜ, ಏನಾಯ್ತು, ಎಲ್ರೂ ಸೇರಿ ಒಟ್ಟಿಗೆ ನನ್ನನ್ನ ನೋಡಕ್ಕೆ ಬಂದಿದ್ದೀರಾ? ನಿಮ್ಗೆ ಏನಾದ್ರೂ ಸಮಸ್ಯೆನಾ? ಹೌದು ಸಿಂಹರಾಜ, ನಾವು ಕಷ್ಟಪಟ್ಟು ಬೇಟೆಯಾಡಿದ ಆಹಾರನ ನಮ್ಮನ್ನ ತಿನ್ನಕ್ಕೆ ಬಿಡ್ತಾ ಇಲ್ಲ ಆ ಸೋಮಾರಿ ನರಿ. ನರಿಗಳು ಅಂದ್ರೇನೆ ಕಾಲ ಕಾಲದಿಂದ ಈ ರೀತಿ ಮಾಡ್ತಾ ಇರೋರ್ ತಾನೆ. ಇದರಲ್ಲಿ ಹೊಸದಾಗಿ ಹೇಳಕ್ಕೆ ಏನ್ ಸಮಸ್ಯೆ ಇದೆ? ಅದು ಹಾಗಲ್ಲ ಮಹಾರಾಜ, ಅಡವಿಯಲ್ಲಿ ಎಲ್ಲೇ ನಾವು ಬೇಟೆಯಾಡಿ ಯಾವುದೇ ಪ್ರಾಣಿಗಳನ್ನು ಕೊಂದ್ರೂ ಸರಿ ಹಿಂದೆನೆ ಇತ್ಕೊಂಡು ಆ ಆಹಾರನ ಕಳ್ತನ ಮಾಡಿ ತಿಂತಾ ಇದೆ. ಅದಕ್ಕೆ ನಾವು ಕಂಪ್ಲೇಂಟ್ ಮಾಡೋಣ ಅಂತ ಬಂದಿದ್ದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ಯಾರು ಬೇಟೆಗೆ ಹೋಗುವಾಗ ಒಬ್ರೇ ಹೋಗ್ಬೇಡಿ, ಇಬ್ರು ಹೋಗಿ. ನೀವು ಬೇಟೆಯಾಡಿದ ಪ್ರಾಣಿನ ಅಲ್ಲೇ ಇಟ್ಟು ತಿನ್ನೋದನ್ನ ಬಿಟ್ಟು ನಿಮ್ಮ ಗುಹೆಗೆ ತಗೊಂಡು ಹೋಗಿ ಅಲ್ಲಿ ತಿನ್ನಿ. ಹಾಗಂತ ಸಿಂಹರಾಜ ಹೇಳಿದ್ರಿಂದ ಪ್ರಾಣಿಗಳು ಎಲ್ರೂ ಕೂಡ ಅದೇ ರೀತಿ ಮಾಡ್ತಾ ಇದ್ರು. ಆದ್ರಿಂದ ಆ ನರಿಗೆ ಹಲವಾರು ದಿನಗಳಿಂದ ಆಹಾರ ಸಿಗ್ಲಿಲ್ಲ. ಆದ್ರಿಂದ ಒಂದಿನ ನರಿ ಆಹಾರ ತಿಂತಾ ಇದ್ದಾಗ ಹುಲಿಯ ಹತ್ರ ಬಂತು. ಏನ್ ಹುಲಿ, ತುಂಬಾ ಸಪೂರಾಗಿದ್ಯಾ? ಇವಾಗಿಲ್ಲ ನಿನಗೆ ತಿನ್ನಕ್ಕೆ ಆಹಾರ ಸಿಗ್ತಾ ಇಲ್ವಾ? ನಾನು ಆಹಾರ ತಿಂದು ಸುಮಾರು ದಿನ ಆಯ್ತು, ಅದಕ್ಕೆ ನೀರ್ ಕುಡ್ದಾದ್ರೂ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಕೊಳದ ಹತ್ರ ಹೋದ್ರೆ ಕೊಳದಲ್ಲಿ ಒಂದು ಹುಲಿ ಇತ್ತು. ಈ ಅಡವಿಯಲ್ಲಿ ತುಂಬಾ ಧೈರ್ಯ ಸಾಹಸ ಇರುವ ಹುಲಿ ನಾನೇ ಅಂತ ತುಂಬಾ ಜಂಬ ಕೊಚ್ಕೊಳ್ತಿತ್ತು. ಅದಕ್ಕೆ ನಾನು ಹೇಳ್ದೆ, ನಮ್ಮ ಅಡವಿಯಲ್ಲಿ ಒಂದು ಹುಲಿ ಇದೆ, ಅದಕ್ಕಿಂತ ನೀನೇನು ದೊಡ್ಡವನಲ್ಲ ಅಂತ. ಅದಕ್ಕೆ ಆ ಹುಲಿ ಹೇಳ್ತು, ನಿಮ್ ಹುಲಿ ಯಾರು ಬರಕ್ ಹೇಳು, ನನ್ನ ಹತ್ರ ಬಂದ್ರೆ ಆವಾಗ ಅವನು ಧೈರ್ಯಶಾಲಿನ ಇಲ್ಲ ಅಂತ ಗೊತ್ತಾಗುತ್ತೆ ಅಂತ ಹೇಳಿತು.
ಹಾಗಂತ ನರಿ ಹೇಳ್ದಾಗ ಹುಲಿಗೆ ಆ ಕೊಳದಲ್ಲಿರುವ ಹುಲಿಯ ಮೇಲೆ ಕೋಪ ಬಂತು. ಅದು ಅದರ ಆಹಾರನ ಅಲ್ಲೇ ಬಿಟ್ಬಿಟ್ಟು ಆ ಕೊಳದ ಹತ್ರ ಹೋಯ್ತು. ಹಾಗೆ ಕೊಳದ ಹತ್ರ ಹೋದ ಹುಲಿನ ಆ ಕೊಳದಲ್ಲಿದ್ದ ಒಂದು ಮೊಸಳೆ ತುಂಬಾ ಗಟ್ಟಿಯಾಗಿ ಕಚ್ಬಿಡ್ತು. ಆ ಸಮಯ ನೋಡಿ ಅಲ್ಲಿಗೆ ಬಂದ ಆ ನರಿ ಹುಲಿಗೆ ಸಹಾಯ ಮಾಡದೆ ಈ ರೀತಿ ಹೇಳಿತು. ಏನ್ ಹೇಳ್ದೆ? ಆಹಾರ ಇಲ್ದೆ ನಾನು ಸಪ್ಪರ್ ಹಾಕಿದ್ದೀನಿ ಅಂತನಾ? ಪರವಾಗಿಲ್ಲ, ಇವತ್ತು ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಗೊತ್ತಾ? ಹಾಗಂತ ಹೇಳಿ ನರಿ ಆ ಹುಲಿ ಮೇಲೆ ದಾಳಿ ಮಾಡಿತು. ಈ ವಿಷಯ ಅಡವಿಲಿದ್ದ ಎಲ್ಲಾ ಪ್ರಾಣಿಗಳಿಗೂ ಗೊತ್ತಾಯ್ತು. ಪುನಃ ಆ ನರಿಯ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೋಸ್ಕರ ಎಲ್ರೂ ಸಿಂಹರಾಜನ ಹತ್ರ ಬಂದು ಹೇಳಿದ್ರು. ಹಾಗಾದ್ರೆ ನನ್ನ ಹತ್ರ ಒಂದು ಯೋಚನೆ ಇದೆ. ಇನ್ ಮುಂದೆ ನೀವ್ ಯಾರು ಆ ನರಿ ಹತ್ರ ಮಾತಾಡ್ಲೇಬಾರ್ದು. ಯಾಕಂದ್ರೆ ಆ ನರಿ ಕುತಂತ್ರ ನರಿ, ನಿಮ್ಮನ್ನ ಅದ್ ಏನ್ ಬೇಕಾದ್ರೂ ಮಾಡುತ್ತೆ. ಹಾಗಂತ ಸಿಂಹರಾಜ ಹೇಳಿದಕ್ಕೆ ಪ್ರಾಣಿಗಳೆಲ್ರೂ ಸರಿ ಅಂತ ಹೇಳಿ ಆ ದಿನದಿಂದ ನರಿ ಹತ್ರ ಮಾತಾಡ್ತಿರ್ಲಿಲ್ಲ. ಆದ್ರಿಂದ ಪುನಃ ನರಿಗೆ ಎಲ್ಲೂ ಆಹಾರ ಸಿಗ್ತಾ ಇರ್ಲಿಲ್ಲ. ಹೀಗಿರುವಾಗ ಅಡವಿಯಲ್ಲಿ ಬೇಸಿಗೆ ಕಾಲ ಶುರುವಾಯ್ತು. ಆದ್ರಿಂದ ನದಿಯಲ್ಲಿದ್ದ ನೀರೆಲ್ಲಾನು ಬತ್ತಿ ಹೋಯ್ತು. ಕುಡಿಯಕ್ಕೆ ನೀರೇ ಇಲ್ದೆ ಅಡವಿ ಪ್ರಾಣಿಗಳು ತುಂಬಾನೇ ಕಷ್ಟಪಡ್ತಾ ಇದ್ರು. ಸಿಂಹರಾಜನ ಗುಹೆಯ ಹತ್ರದಲ್ಲಿದ್ದ ನದಿಯಲ್ಲಿ ಮಾತ್ರ ಸ್ವಲ್ಪ ನೀರಿತ್ತು. ಅದರಲ್ಲೂ ಹೋಗ್ತಾ ಹೋಗ್ತಾ ನೀರು ಬತ್ತಿ ಹೋಗ್ತಾನೇ ಇತ್ತು. ಒಂದಿನ ಒಂದು ಜಿಂಕೆ ತುಂಬಾ ದಾಹವಾಗಿ ಆ ನದಿಯಲ್ಲಿ ನೀರ್ ಕುಡಿಯಕ್ಕೆ ಬಂತು. ಆ ಸಮಯದಲ್ಲಿ ಅಲ್ಲಿಗೆ ಒಂದು ಚಿರತೆನೂ ಬಂತು. ಮೊದ್ಲು ಈ ಕೊಳದಲ್ಲಿ ನೀರ್ ಕುಡಿಯಕ್ಕೆ ಬಂದಿದ್ದು ನಾನು. ನಾನ್ ಕುಡಿದ ಮೇಲೇನೆ ನೀನು ಇಲ್ಲಿ ನೀರ್ ಕುಡಿಬೇಕು. ಅದಕ್ಕೆ ನಾನು ಒಪ್ಕೊಳಕ್ಕಾಗಲ್ಲ. ನಾನು ಕ್ರೂರ ಮೃಗ, ನೀನು ಒಂದು ಸಾಧು ಪ್ರಾಣಿ. ಮೊದ್ಲು ಇಲ್ಲಿ ನೀರ್ ಕುಡಿಯುವ ಹಕ್ಕು ನನಗೇ ಇದೆ. ಆಮೇಲೆ ಬೇಕಾದ್ರೆ ನೀನ್ ಕುಡ್ಕೋ, ಇಲ್ಲಾಂದ್ರೆ ನಿನ್ ಪ್ರಾಣ ನನ್ ಕೈಯಲ್ಲಿ ಹೋಗುತ್ತೆ. ಹೀಗೆ ಚಿರತೆ ಹಾಗೂ ಜಿಂಕೆ ಇಬ್ರು ಮಾತಾಡ್ತಾ ಇದ್ದಾಗ ದೂರದಿಂದ ಇದೆಲ್ಲವನ್ನು ನರಿ ನೋಡ್ತಾ ಇತ್ತು. ಅದು ಮನ್ಸಲ್ಲಿ, ಅರೆ ಎಷ್ಟೊತ್ತು ಅಂತ ಈ ರೀತಿ ಮಾತಾಡ್ತಿರ್ತೀರಾ, ಜಗಳ ಮಾಡ್ಕೊಳ್ರೋ ಹಾಗಂತ ನರಿ ಆ ಜಗಳ ಮಾಡೋದನ್ನ ನೋಡ್ತಾ ಇತ್ತು. ಆದ್ರೆ ಈ ಕಡೆ ಚಿರತೆ ಹಾಗೂ ಜಿಂಕೆ ಜಗಳ ಮಾಡ್ತಾ ಇರೋ ಶಬ್ದ ಕೇಳಿ ಸಿಂಹರಾಜ ತಕ್ಷಣ ಅವ್ರ ಹತ್ರ ಬಂತು. ಹಾಗೆ ನೋಡಿದಾಗ ಚಿರತೆ ಜಿಂಕೆ ಜಗಳ ಮಾಡ್ತಾ ಇರೋದನ್ನ ಅದನ್ನ ದೂರದಿಂದ ನರಿ ನೋಡ್ತಾ ಇರೋದನ್ನ ಗಮನಿಸಿ ತಕ್ಷಣ ಅವರಿಬ್ರ ಹತ್ರ ಬಂದು ಜಿಂಕೆ ಹಾಗೂ ಚಿರತೆಯ ಜಗಳನ ನಿಲ್ಲಿಸ್ತು. ಬುದ್ಧಿ ಇದೆಯಾ ನಿಮ್ಗೆ? ನೀರಿಗೋಸ್ಕರ ನಿಮ್ ಪ್ರಾಣ ಬಿಡಕ್ ನೋಡ್ತಾ ಇದ್ದೀರಾ? ಏನ್ ರಾಜ, ನೀವು ಏನ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಅಲ್ ನೋಡಿ, ನೀವಿಬ್ರು ಜಗಳ ಮಾಡ್ಕೊಂಡು ಯಾರಾದ್ರೂ ಒಬ್ರು ಸತ್ರೆ ನಿಮ್ಮನ್ನ ಆಹಾರವಾಗಿ ಮಾಡ್ಕೊಳ್ಬೋದು ಅಂತ ಆ ನರಿ ಅಲ್ಲಿಂದ ನೋಡ್ತಾನೇ ಇದೆ. ಹಾಗಂತ ಸಿಂಹರಾಜ ಹೇಳ್ದಾಗ ಚಿರತೆ ಹಾಗೂ ಜಿಂಕೆ ಜಗಳ ಮಾಡೋದನ್ನ ನಿಲ್ಸಿದ್ರು. ಆದ್ರಿಂದ ನರಿಗೆ ಆಹಾರ ಸಿಗ್ಬೇಕಾಗಿರೋ ಚಾನ್ಸ್ ಕೂಡ ಮಿಸ್ ಆಯ್ತು. ಬೇರೆ ದಾರಿ ಇಲ್ದೆ ನರಿ ಸಿಂಹರಾಜನ ಹತ್ರ ಬಂದು ಇಲ್ಲಿವರೆಗೂ ನರಿ ಮಾಡಿದ ಕೆಲ್ಸಕ್ಕೆಲ್ಲ ಸಿಂಹರಾಜನ ಹತ್ತಿರ ಕ್ಷಮಾಪಣೆ ಕೇಳಿ ಆ ದಿನದಿಂದ ನರಿನೇ ಬೇಟೆಯಾಡಿ ಆಹಾರ ಸಂಪಾದನೆ ಮಾಡ್ಕೊಳ್ತಿತ್ತು.